ಹಲೋ.
ಅಮ್ಮ ನಮಸ್ಕಾರ, ಬನ್ನೂರು ನಾಗರಾಜ್ ಅಂತ ಮೀಡಿಯಾದವರು,
ಹಾಂ ಹೇಳಿ.
ಸೋಷಿಯಲ್ ಮೀಡಿಯಾ ಮತ್ತು ಪ್ರಿಂಟ್ ಮೀಡಿಯಾ. ನಿಮ್ಮದು APL card BPL card change ಆಗಿದೆ ಅಂತಲ್ಲಮ್ಮ, ನನಗೆ ಮಾಹಿತಿ ಗೊತ್ತಾಯಿತು.
ಹಾಂ ಹಾಂ
ನಿಮಗೆ BPL ಬರಬೇಕಾಯ್ತು, APL ಬಂದಿದೆ ಅಂತ. ಹಾಗಾಗಿ ಏನಮ್ಮ ಅದು, ಯಾರ ಹೆಸರಲ್ಲಿದೆ ಕಾರ್ಡ್ ಅದು?
ಹಾಂ,
ಯಾರ್ಯಾರು ಇದ್ದೀರಾ ಕಾರ್ಡಲ್ಲಿ?
ಅಲ್ಲಿ ಇಬ್ಬರೇ ಇರೋದು, ನಮ್ಮ ಮನೆಯವರು ಮತ್ತು ನಾವು ಇಬ್ಬರೇ.
ಇಬ್ಬರೇ ಅಮ್ಮ. ಮಗು ಹೆಸರು ಸೇರಿಸಿಲ್ವಾ?
ಹಾಂ,
ಎಷ್ಟು ಜನ ಮಕ್ಕಳಮ್ಮ ತಮಗೆ?
3 ಸೀಟು.
ಹೌದಾ? ಎಷ್ಟು ಹೆಣ್ಮಕ್ಳು ಗಂಡು ಮಕ್ಕಳು?
ಹ್ಞೂ, ಎರಡು ಗಂಡು ಒಂದು ಹೆಣ್ಣು.
ಓಕೆ, ಎಲ್ಲ ಏನು ಓದ್ತಾ ಇದ್ದೀರಮ್ಮ?
ಒಬ್ಬರು 8ನೇ ಕ್ಲಾಸ್ ಓದ್ತಾರೆ, ಒಬ್ಬರು ಒಂದು 5ನೇ ಕ್ಲಾಸು, ಒಂದು 4ನೇ ಕ್ಲಾಸು.
ನನಗೇನು ಮಾಹಿತಿ ಗೊತ್ತಾಯಿತು ಅಂದರೆ ನಿಮಗೆ APL card ಬಂದಿದೆ ಅಂತ. ಅಂದರೆ ಸರ್ಕಾರದಲ್ಲಿ ಕೆಲಸ ಮಾಡೋವಂಥದ್ದು ಮತ್ತು
ಹ್ಞೂ ಹ್ಞೂ
ಬಹಳ ಶ್ರೀಮಂತರಿಗೆ ಕೊಡುವಂಥ ಕಾರ್ಡ್ ನಿಮ್ಗೆ ಕೊಟ್ಟವ್ರೆ ಅಂತ ನನಗೆ ಕೇಳ್ಪಟ್ಟೆ. ಎಷ್ಟು ವರ್ಷ ಆಯ್ತಮ್ಮ ನಿಮ್ಗೆ ಬಂದು ಕಾರ್ಡು?
ಅದು ಸುಮಾರು ಒಂದು 7-8 ವರ್ಷದ ಮೇಲೆ ಐತೆ.
ನಿಮಗೆ ಕಾರ್ಡಲ್ಲಿ ಈಗ ನಿಮ್ಗೆ ಅಕ್ಕಿ ಬರ್ತಾ ಇಲ್ವಾ?
ಏನು ಹೇಳಿ?
ಅಕ್ಕಿ ತಗೋತಾ ಇಲ್ವಮ್ಮ ನೀವು ಸೊಸೈಟಿಲಿ?
ಇಲ್ಲ, ತಗತಾ ಇಲ್ಲ. ಯೂಸ್ ಮಾಡಿಬಿಟ್ರೆ ಅದು ಅದು ಹಂಗೆ ಇದೆ, ರಿಂಗ್ ಆಗೋಯ್ತದೆ, ಮತ್ತು ನಾವೇನು ಉಪಯೋಗಿಸೇ ಇಲ್ಲ ಅದು.
ಮತ್ತು ನಿಮಗೆ ಊಟಕ್ಕೆಲ್ಲ ಅಕ್ಕಿ ಏನು ಮಾಡ್ತಾ ಇದ್ದೀರಾ?
ಇಲ್ಲಿ ನಮ್ಮ ಅತ್ತೆಯವ್ರ ಜೊತೆ ಇದ್ದೀವಿ ನಾವು.
ಹೌದಮ್ಮ, ಎಲ್ಲಿ ಬನ್ನೂರಲ್ಲೇ ಇದ್ದೀರಾ?
ಹಾಂ, ಬನ್ನೂರಲ್ಲೇ ಇಲ್ಲಿ.
ನಾವು ಬನ್ನೂರಲ್ಲೇ, ಬನ್ನೂರು ನಾಗರಾಜ್ ಅಂತ ನಿಮ್ಮ ಜೊತೆ ಮಾತಾಡ್ತಾ ಇರೋದು. ಇದೊಂದು ಸುದ್ದಿ ಮಾಡಬೇಕಾಯ್ತು, ಯಾಕೆಂದರೆ ಕಡು ಬಡವ್ರಿಗೆ ಮತ್ತು ಗ್ರಾಮೀಣ ಪ್ರದೇಶದಲ್ಲಿರುವಂಥ ಬಡವ್ರಿಗೆ ಇವತ್ತು APL card ಕೊಟ್ಟವರಲ್ಲ ಇವರು, ಯಾವ ಆಧಾರದ ಮೇಲೆ ಕೊಟ್ಟರು, ಯಾವ ಸಮೀಕ್ಷೆ ಮೇಲೆ ಕೊಟ್ಟರು ಇವರು ಟಿ ನರಸೀಪುರ ತಾಲೂಕು ಆಡಳಿತದವರು?
ಹಾಂ ಹ್ಞೂ ಹ್ಞೂ ಹ್ಞೂ
ಹಾಗಾಗಿ ಏನಂತ ಹೇಳಿ ಹೇಳಿ ಮಾಹಿತಿ ಬರ್ಸಿದಿರಿ ನೀವು?
ಗೊತ್ತಿಲ್ಲ, ನಮ್ಮ ಮನೆಯವ್ರಿಗೆ ಗೊತ್ತು ಅದು, ನಂಗೆ ಗೊತ್ತಿಲ್ಲ.
ಹೌದಾ? 7-8 ವರ್ಷದಿಂದ ನೀವು ಕಾರ್ಡ್ ಬಳಸ್ತಾ ಇಲ್ಲ ಅದನ್ನು
ಹಾಂ ಹಾಂ, ಎಲ್ಲ ನಾವು ಹಂಗೆ ಇಟ್ಟಿದ್ದೀವಿ.
ಹಂಗೆ ಇಟ್ಟಿದ್ದೀರಾ? ಹೋಗ್ಲಿ, ನೀವು ಚೇಂಜ್ ಮಾಡೋಕೆ ಕೇಳಲಿಲ್ವಾ?
ಏನು? ಹಾಂ,
BPL card ಕೇಳಿಲ್ವಮ್ಮ?
ಕೇಳ್ದೆ, ಅಲ್ಲಿ ನರಸೀಪುರಕ್ಕೆ ಹೋಗಿ ಚೇಂಜ್ ಮಾಡಿಸಿ ಅಂತ ಹೇಳಿದರು.
ಯಾರು
ಅಲ್ಲಿ ಅಕ್ಕಿ ಕೊಡ್ತಾರಲ್ಲ ಅವರು.
ಅಕ್ಕಿ ಕೊಡೋರು ಅವರು ಹೇಳ್ತಾರೆ. ನೀವು ನಾಡ ಕಚೇರಿ ಬನ್ನೂರ್ಲಿ ಇದೆಯಲ್ಲ, ಉಪ ತಹಸೀಲ್ದಾರ್ ಇರ್ತಾರೆ, ಅವ್ರ ಹತ್ರ ಹೋಗಿ ನೀವೇನು ಕೇಳಿಲ್ವ ನಾಡ ಕಚೇರಿಲಿ?
ಹ್ಞೂ ಹ್ಞೂ ಏನು ಕೇಳಿಲ್ಲ, ಅದ್ರ ಬಗ್ಗೆ ಗಮನ ಇರಲಿಲ್ಲ ನಾವು. ಇವಾಗ ಇದು ಮಾಡ್ತಾ ಇರೋದು ಅದು ಕಾರ್ಡ.
ಈಗ ಉದಾಹರಣೆಗೆ ಮಕ್ಕಳಿಗೆಲ್ಲ BPL card ಇದ್ದರೆ ಬೇರೆ ಬೇರೆ ಫೆಸಿಲಿಟಿ ಸಿಗುತ್ತೆ. ಈಗ ಕಾಲೇಜಲ್ಲಿ ಇರುವಂಥ ಸ್ಕಾಲರ್ಶಿಪ್ ಆಗಿರ್ಬೋದು, ಅಥವಾ ಬೇರೆ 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 ಕಡೆ ನಿಮ್ಗೆ ಏನಾರ ಅನುಕೂಲ ಆಗುತ್ತೆ BPL card ಇದ್ದರೆ.
ಹ್ಞೂ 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 ಹ್ಞೂ
ಉದಾಹರಣೆಗೆ ಒಂದು ಹಾಸ್ಪಿಟ್ಲಿಗೆ ಹೋಗ್ಬೇಕು, ಏನಾದ್ರು ಸಮಸ್ಯೆ ಆಯಿತು ನಿಮ್ಮ ಯಜಮಾನರಿಗೆ ಉದಾಹರಣೆಗೆ ಅಂದ್ಕೊಳ್ಳಿ, ಅವಾಗ APL card ಇದ್ದರೆ ಎಲ್ಲಿ ಮಾಡ್ತಾರೆ ನಿಮಗೆಲ್ಲ? ಅದೆಲ್ಲ ಗೊತ್ತಿಲ್ಲ ಅಂತ ಕಾಣುತ್ತೆ ನಿಮಗೆ, ಅಥವಾ ಗೊತ್ತಿರೋ ಚೇಂಜ್ ಮಾಡಿಸಿ ಗೊತ್ತಿಲ್ಲ ನಿಮಗೆ.
ಹ್ಞೂ ಹ್ಞೂ ಗೊತ್ತಿಲ್ಲ. ಹ್ಞೂ ಗೊತ್ತಿಲ್ಲ ನಮಗೆ.
7-8 ವರ್ಷದಿಂದ APL ಕಾರ್ಡೇ ಐತೆ ನಿಮಗೆ.
ಹ್ಞೂ, ಅದೇ ಐತೆ.
ನೀವೇನು ಮಾಡ್ಬೋದು ಅಂದರೆ, ಬನ್ನೂರಿನ ಸಂಬಂಧಪಟ್ಟಂಥ ನಿಮ್ಮ ಏರಿಯಾಕ್ಕೆ ಸಂಬಂಧಪಟ್ಟಂಥ RIVA ಹತ್ರ ಹೋಗ್ಬಿಟ್ಟು ಒಂದು ಅರ್ಜಿ ಸಮೇತ ಇದೊಂದು ಜೆರಾಕ್ಸ್ ಮಾಡಿ ಒಂದು ಒರಿಜಿನಲ್ ತೊಗೊಂಡೋಗಿ ತೋರಿಸಿ, ಈ ಥರ ಆಗಿದೆ, ನಾವು ನಿಜವಾದಂಥ BPL ಕಾರ್ಡ್ದಾರರು, ನಮ್ಗೆ APL ಬಂದಿದೆ, 7-8 ವರ್ಷದಿಂದ ನಮಗೆ ಅಕ್ಕಿ ಕೂಡ ತಾಳೋಕ್ಕಾಗಿಲ್ಲ, ಹಂಗಾಗಿ ಇದು ನಮ್ಗೆ ಚೇಂಜ್ ಮಾಡಿಕೊಡಿ ಅಂತ ನೀವು ಹೋಗಿ ಕೇಳಬೇಕಮ್ಮ.
ಹ್ಞೂ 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 ಸರಿ ಆಯ್ತು.
ಒಂದಿನ ಹೋಗಿಲ್ಲ ನೀವು?
ಹ್ಞೂ, ಹೋಗಿಲ್ಲ ನಾವು, ಯಾವಾಗಲೂ ಹೋಗೇ ಇಲ್ಲ.
ಹಾಂ ಹಾಂ, ಹಂಗೆ ನಿಮಗೆ BPL ಬೇಡವಾಗಿದ್ರೆ APL ಇರಲಾ
ಕೇಳೇ ಇಲ್ಲ, ನಾವು ವಿಚಾರಿಸೂ ಇಲ್ಲ. ಇಲ್ಲ ಇಲ್ಲ, ಬೇಕು ನಮಗೆ, ಅದಕ್ಕೋಸ್ಕರ ಓಡಾಡ್ತಾ ಇರೋದು.
ಅಲ್ವೇ? ನೋಡಿ, ನಾವು ಮಾಧ್ಯಮದವ್ರು ನಿಮಗೆ ಫೋನ್ ಮಾಡಿ ನಿಮ್ಮ ಮಾಹಿತಿನ ನಾವು ತಗೊಂಡು ಫೋನ್ ಮಾಡಿ ಈ ಥರ ಮಾಹಿತಿ ಕೊಡ್ತಾ ಇದ್ದೀವಿ.
ಹ್ಞೂ
ನಾಳೆ ದಿನ ಏನಾಗುತ್ತೆ ಅಂದರೆ ಮಕ್ಕಳಿಗೆ ಸ್ಕೂಲಿಗೆ ಸೇರ್ಸೋಕ್ಕಾಗಲಿ, ಆರೋಗ್ಯ ವಿಮೆಗಳಾಗಲಿ ಯಾವುದೂ ಬರಲ್ಲ ನಿಮಗೆ, ಸರ್ಕಾರಿ ಸೌಲಭ್ಯಗಳು ಯಾವುದೂ ಬರಲ್ಲ.
ಹ್ಞೂ ಹ್ಞೂ
ಆವಾಗ ಏನು ಮಾಡ್ತೀರಿ ಪಾಪ?
ಯಜಮಾನ್ರು ಏನು ಕೆಲಸ ಮಾಡ್ತಾರೆ?
ಆ ಪೇಂಟಿಂಗ್ ಮಾಡ್ತಾರೆ ಅವರು.
ಹಾಂ ನೋಡಿ, ಪೇಂಟಿಂಗಲ್ಲಿ ಏನು ಕೂಲಿ ಸಿಗುತ್ತೆ? ನೀವು ಹೊರಗಡೆ ಕೆಲ್ಸಕ್ಕೆ ಹೋಗ್ತೀರಾ?
ಎಲ್ಲೂ ಹೋಗಲ್ಲ, ಮನೇಲೇ ಇರೋದು.
ಹಾಂ ಹಾಂ ಹಾಂ. ಹಂಗಾಗಿ ಯಾಕೆಂದರೆ ನೀವು ಹೋಗಿ ಅಲ್ಲಿ ಮಾಡಿಸಿ, ನೀವೆಲ್ಲೂ ನರಸೀಪುರಕ್ಕೆ ಹೋಗಿ ಏನು ಹೋಗ್ಬೇಕಾಗಿಲ್ಲ, ಬನ್ನೂರಲ್ಲೇ ನಾಡ ಕಚೇರಿ ಇದೆ, ಉಪ ನಾಡ ಕಚೇರಿ.
ಹ್ಞೂ
ಹಂಗಾಗಿ ಹೋಗಿ ಅಲ್ಲಿ ಹೋಗಿ ಮಾಡಿಸಿ ಅಮ್ಮ, ಒಂದು ಅರ್ಜಿ ಕೊಟ್ಬಿಟ್ಟು ಮಾಡಿಸಿ.
ಹ್ಞೂ
ಈ ನಂಬರ್ ತಗೊಳ್ಳಿ ನಂದು, ನಿಮ್ಗೆ ಗೊತ್ತಾಗಿಲ್ಲ ಅಂತ ಅಂದ್ರೆ ಅಲ್ಲಿ ಯಾರು ಇರ್ತಾರೆ,
ಹ್ಞೂ ಹ್ಞೂ
RAV ಯಾರು ಇರ್ತಾರೆ ಹೋಗಿ ಫೋನ್ ಮಾಡ್ಬಿಟ್ಟು ಕೊಡಿ.
ಹಾಂ
ಚೇಂಜ್ ಆಫ್ ಅಡ್ರೆಸ್ಸು ಮತ್ತು ಸಾರಿ ಚೇಂಜ್ ಆಫ್ BPL ಕಾರ್ಡ್ಗೆ ಬರ್ಸ್ಕೋತಾರೆ ಅವರು, ಆಯಿತಾ?
ಹ್ಞೂ ಹ್ಞೂ
ಹಾಗಾಗಿ ಅದೊಂದು, ಯಾಕೆಂದರೆ ಇವತ್ತು ನೋಡಿ ನೀವು ಈ ಬಡತನದಲ್ಲಿ ಇದ್ಕೊಂಡು APL card 7-8 ವರ್ಷದಿಂದ ಅಕ್ಕಿ ತೊಗೊಂಡಿಲ್ಲ. ರಾಜ್ಯ ಸರ್ಕಾರ ಮತ್ತು ಕೇಂದ್ರ ಸರ್ಕಾರ ಕೊಟ್ಟಂಥ ಅನುದಾನದ ಅಕ್ಕಿಗಳು ಅಲ್ವೇ?
ಹ್ಞೂ ಹ್ಞೂ ಹಾಂ
ಹೆಂಗೆ ಜೀವನ ಮಾಡ್ತೀರಮ್ಮ ಪಾಪ? ಹಾಗಾಗಿ ಅದಕ್ಕೆ ಅದೊಂದು ಸುದ್ದಿ ಮಾಡೋಣ, ನಿಮ್ಗೆ APL card ಬಂದಿದೆಯಲ್ಲ ಅಂದ್ಬಿಟ್ಟು ಫೋನ್ ಮಾಡಿದೆ ಅಮ್ಮ.
ಹಾಂ ಸರಿ sir.
Okay okay, thank you ಅಮ್ಮ.
ಹ್ಞೂ. ಸರಿ.